ಹಾಂ, ಶುರು ಮಾಡ್ತಾ ಸರ್.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರರಿಗೆ ಅಂದರೆ ನಮ್ಮ ಸಮಾಜದ ಸದಸ್ಯರು 2,500 ಇರ್ಬೋದು, 5,000 ಇರ್ಬೋದು, ಇವರುಗಳೆಲ್ಲ ಮತ ಹಾಕಕ್ಕೆ ಬೇಕಲ್ಲ ಸರ್, ಅವ್ರು ಆಯ್ಕೆ ಮಾಡಬೇಕಲ್ಲ. ನಾವು ಇದುವರೆಗೆ ಏನ್ ಮಾಡ್ತಾ ಇದ್ದು ಅಂತ ಹೇಳಿದ್ರೆ, ಸದಸ್ಯರುಗಳು ಕಮ್ಮಿ ಇದ್ದುದರಿಂದ ಮತದಾನ ಬೇಡ ಅನ್ನುವ ದೃಷ್ಟಿಯಲ್ಲಿ ಬನ್ನಿ ನೀವಾಗಿ ನೀವಾಗಿ ನಾವಾಗಿ ಅಂತೇಳಿ ಆಯ್ಕೆ ಮುಖಾಂತರ ಮಾಡ್ತಿದ್ದು. ಇವತ್ತಿನ ದಿವಸ ನಮ್ಮ ಆಲ್ ಇಂಡಿಯಾ ವೀರಶೈವ ಮಹಾಸಭಾದಲ್ಲಿ 1 ಲಕ್ಷಕ್ಕೂ ಹೆಚ್ಚು, ಟೋಟಲಿ ಆಲ್ ಇಂಡಿಯಾ ವೀರಶೈವ ಮಹಾಸಭಾ 1 ಲಕ್ಷ ಹೆಚ್ಚಕ್ಕೂ ಮತದಾರರಿದ್ದಾರೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ 3,753 ಮತದಾರರಿದ್ದಾರೆ. ಅವರುಗಳಿಗೆ ನಾವು ಅಧಿಕಾರವನ್ನು ನೀಡುವ ಅವಕಾಶ ಕೊಟ್ಟಿದ್ದೇವೆ. ಅಲ್ಲಿ ಚುನಾವಣೆ ನಮಗೆ ಮತ ಚಲಾಯಿಸಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ.
3000 ಚಿಲ್ಲರೆ ಇರ್ತಕ್ಕಂಥ ಮೈಸೂರು ಜಿಲ್ಲೆನಲ್ಲಿ.
ಸರ್, ನಮ್ಮ ಕಾರ್ಯಚಟುವಟಿಕೆ ಇರೋದು ಸಮಾಜವನ್ನು ಸಂಘಟನೆ ಮಾಡಿ ಸಮಾಜದಲ್ಲಿ ಇರತಕ್ಕಂತಹ ಕಡು ಬಡವನಿಗೂ ಸಹ ಏನು ನಮಗೆ ಸಮಾಜ ಅನುಕೂಲ ಮಾಡಿಕೊಡಬೇಕು, ಆ ಚಿಂತನೆಯಲ್ಲಿ ನಾವು ಸಮಾಜವನ್ನು ಕಟ್ಟಲಿಕ್ಕೆ ಚಿಂತನೆ ಮಾಡ್ತಾ ಇದ್ದೇವೆ.
ನಿಮ್ಮ ಉದ್ದೇಶ ಏನು ಸರ್?
ಸರ್, ನಮ್ಮ ಉದ್ದೇಶ ಇದುವರೆಗೆ ನಾವು 3 ಕೋಟಿ 2 ಲಕ್ಷ, 3 ಲಕ್ಷ, 4 ಲಕ್ಷ ಮೈಸೂರು ನಗರದಲ್ಲಿ ವೀರಶೈವರು ಲಿಂಗಾಯತರು ಇದ್ದೇವೆ ಅಂತ ಹೇಳ್ತಾರೆ.
ಟಾರ್ಗೆಟ್ ಏನು?
ಆದರೆ ನಮಗೆ ಒಂದು ಬಸವ ಭವನ ಇಲ್ಲ ಸರ್. ಆದ್ದರಿಂದ ಒಂದು ಬಸವ ಭವನವನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನ ನನ್ನ ತಂಡ, ನನ್ನ ಸಮಾಜ ನನ್ನ ಜೊತೆಯಲ್ಲಿ ಸದಾ ಇರುತ್ತೆ. ಆ ಕೆಲಸವನ್ನು ನನ್ನ ಅವಧಿಯಲ್ಲಿ ಮಾಡಿ ಮುಗಿಸ್ತೇನೆ ಸರ್.
ವೋಟಿಂಗ್ ಎಲ್ಲ ಹೇಗಾಯಿತು ಸರ್?
ಸರ್, ವೋಟಿಂಗ್ ಎಲ್ಲ 1800 ಚಿಲ್ಲರೆ ವೋಟ್ ಆಗಿದೆ ಸರ್. 2000 ಚಿಲ್ಲರೆ ವೋಟ್ ಆಗಿದೆ ಸರ್. ಅದರಲ್ಲಿ ಕುಲಗೆಟ್ಟು ಮತಗಳು ಅವು ಎಲ್ಲ ಸೇರಿ ಕಮ್ಮಿ ಸರ್. ನನಗೆ 724 ಚಿಲ್ಲರೆ ಮತಗಳು ಬಂದಿದೆ ಸರ್. ನನ್ನ ತಂಡದ ಎಲ್ಲ ಅತಿ ಹೆಚ್ಚಿನ ಮತ ಪಡೆದಂತಹ ಮಹಿಳಾ ಅಭ್ಯರ್ಥಿ ಅನ್ಸೂಯಾ ಗಣೇಶ್ ಅವರಿದ್ದಾರೆ. ಸೊ ದ್ರಾಕ್ಷಾಯಿಣಿ ಲಿಂಗರಾಜ್ ಇದ್ದಾರೆ, ರಾಜೇಶ್ವರಿ ಮಹೇಶ್ ಇದ್ದಾರೆ, ಎಲ್ಲ ಷಡಕ್ಷರಿ ಅವರಿದ್ದಾರೆ. ಸುಮಾರೆಲ್ಲ ಒಳ್ಳೊಳ್ಳೆ ಲೀಡಲ್ಲಿ ತಗೊಂಡಿದ್ದಾರೆ ಸರ್.
ಭರವಸೆ ಇತ್ತೆ ಸರ್ ಅದು ಹಿಂದೆನೆ ಗೆಲ್ತೀವಿ ಅಂತ ಭರವಸೆ ಇತ್ತ ಮೊದಲೇ?
ಸರ್, 100ಕ್ಕೆ 100ರಷ್ಟು ನಾವು ಗೆದ್ದೇ ಗೆಲ್ತೀವಿ ಅಂತ ಭರವಸೆ ಮೇಲೆ ನಾವು ಎಲೆಕ್ಷನ್ಗೆ ಹೋದದ್ದು ಸರ್.
ಮತದಾರರಿಗೆ ಏನು ಹೇಳ್ತೀರಿ ಸರ್?
ಸರ್, ಮತದಾರ ಪ್ರಭುಗಳು ನಮ್ಮ ಕೆಲಸವನ್ನು, ನಮ್ಮ ತಂಡದ ಕಾರ್ಯವೈಖರಿಗಳನ್ನು ನೋಡಿ ನಮಗೆ ಮತ ಕೊಟ್ಟಿದ್ದಾರೆ. ಅವರ ಆಸೆಯನ್ನು ನಿರಾಸೆ ಮಾಡದೆ ಸಮಾಜಕ್ಕೆ ಏನು ಬೇಕು ಆ ಕೆಲಸವನ್ನು ಮಾಡೇ ಮಾಡ್ತೀವಿ ಸರ್.
ಈಗ ನಿಮ್ಮ Opposite ಸೋತವ್ರು ಏನೋ ಕೋರ್ಟ್ ಹೋಗ್ತೀವಿ ಅಂತೆಲ್ಲ ಮಾತು
nandini reporter.
ಸರ್, ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಚುನಾವಣೆ ನಡೆಯುವಾಗ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶವಿರುತ್ತೆ ಹೊರತು ಚುನಾವಣಾ ಅಧಿಕಾರಿಗಳು ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರಲ್ಲ ಸರ್, ಅದರಲ್ಲಿ ಯಾವ ರೀತಿಯಾಗಿ ಹೋಗ್ತಾರೆ ಅದು ನನಗೆ ಗೊತ್ತಾಗಲ್ಲ ಸರ್.
ಚುನಾವಣೆಯಲ್ಲಿ ಏನೂ ಗೊಂದಲ ಇಲ್ಲ.
ಚುನಾವಣೆಯಲ್ಲಿ ಯಾವ ವಿಧವಾದ ತೊಂದರೆಯೂ ಇಲ್ಲ ಸರ್, ಏನಾಗಿಲ್ಲ ಸರ್.
ಗೊಂದಲ ಇಲ್ಲ.
ಆದರೆ ವಿರುದ್ಧ ಪುನರ್ ಮರು ಎಣಿಕೆಗೆ ಬಯಸಿ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಸರ್, ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಹೋಗ್ಲಿಕ್ಕೆ ಅಧಿಕಾರ ಇದೆ, ಮರು ಎಣಿಕೆ ಆದರೂ ಅಷ್ಟೇ ಬರುತ್ತೆ ಅಲ್ಲ. ಯಾಕೆಂದ್ರೆ ಚುನಾವಣಾಧಿಕಾರಿಗಳು ಏನೋ ನನಗೆ ಬಸವರಾಜು ತಂಡದವರು ಇದ್ದಾರೆ, ಅವರು ಮಾತ್ರ ಜಾಸ್ತಿ ಮಾಡಬೇಕು, ಅಥವಾ ಆಪೋಸಿಷನ್ ತಂಡ ಇದೆ ಅವರಿಗೆ ಕಮ್ಮಿ ಮಾಡಬೇಕು ಅನ್ನೋ ಅಭಿಪ್ರಾಯದಲ್ಲಿ ಅವರು ಚುನಾವಣೆ ನಡೆಸಿಲ್ಲ. ಅವರು ಕಾಯ ವಾಚ ಮನಸ ಕರೆಕ್ಟಾಗಿ ಚುನಾವಣೆ ನಡೆಸಿ ನಮಗೆ ಕೊಟ್ಟಿದ್ದಾರೆ.
ಚುನಾವಣೆ ಮತದಾನದಲ್ಲಿ ಅಕ್ರಮವಾಗಿದೆ, 400ರಿಂದ 500 ಅಕ್ರಮ ಓಟುಗಳನ್ನು ಹಾಕ್ಸ್ಕೊಂಡಿದ್ದಾರೆ.
ಅದನ್ನ ನಾನು ಅಕ್ರಮ ಅಂತ ಹೇಳಲಿಕ್ಕಾಗಲ್ಲ ಸರ್. ಸದಸ್ಯರುಗಳು ಬಂದು ಓಟ್ ಹಾಕಿದ್ದಾರೆ, ಅದನ್ನು ಅಕ್ರಮ ಅಂತ ನಾವು ಭಾವಿಸ್ಲಿಕ್ಕಾಗಲ್ಲ ಸರ್.
ಬಲವಂತವಾಗಿ ಬಾಗಿಲು ಕ್ಲೋಸ್ ಮಾಡಿಕೊಂಡು ಈ ರೀತಿಯಾಗಿ ವೋಟ್ ಮಾಡಿಸ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಸರ್, ಬಾಗಿಲು ಕ್ಲೋಸ್ ಮಾಡ್ಲಿಕ್ಕೆ ಕಾರಣಗಳೇನು ಅಂತ ಹೇಳಿದಾಗ ಜನ ರಸ್ ಜಾಸ್ತಿ ಆಯ್ತು ಸರ್, ಕ್ಯೂ ಜಾಸ್ತಿ ನಿಂತಿದ್ರು. ಕ್ಯೂ ಜಾಸ್ತಿ ನಿಂತಿದ್ದಾಗ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಳಗಡೆ ಒಂದೇ ಸಾರಿ ಹೋಗಿ ಒಬ್ಬರಿಂದ ಒಬ್ಬರಿಂದ ನಿಂತ್ಕೊಂಡ್ರೆ ಮತದಾನ ಮಾಡುವಂತಹ ಹಕ್ಕು ಕಳ್ಕೊಳ್ತಾರೆ ಅಂತ ಹೇಳಿ ನಾನು ಮತದಾನ ಮಾಡ್ತಿದ್ರೆ ಇನ್ನೊಬ್ಬ ಬಂದು ಇಣುಕ್ ನೋಡ್ಬೋದಾಗಿತ್ತು. ಆ ಉದ್ದೇಶದಿಂದ ಬಾಗಿಲನ್ನ ಬಂದ್ ಮಾಡಿ ಐದೈದು ಜನ ಆದ ಮೇಲೆ ಕ್ಲೋಸ್ ಮಾಡಿ ಮತದಾನವನ್ನು ಮಾಡಿಸಿದ್ದಾರೆ ಹೊರತು ಯಾವ ವಿಧವಾದ ಅಕ್ರಮಗಳು ನಡೆದಿಲ್ಲ
ಆದರೆ ಅಭ್ಯರ್ಥಿಗಳು ಒಳಗಡೆ ಇದ್ರು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ಸರ್.
ಸರ್. ಪ್ರಜಾಪ್ರಭುತ್ವದಲ್ಲಿ ಮತದಾನ ಮಾಡಬೇಕಾದ್ರೆ ಯಾವ ಅಭ್ಯರ್ಥಿಗಳು ಬೇಕಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು, ನೋಡ್ಬೋದು ಬೇಕಾದ್ರೆ, ಅದಕ್ಕೆ ಅವಕಾಶ ಇದ್ದೇ ಇದೆಯಲ್ಲ ಸರ್.
ಅಲ್ಲಿ ಬಲವಂತ ನಿಂತ್ಕೊಂಡು
ಅದು ನನ್ನ ಗಮನಕ್ಕೆ ಬಂದಿಲ್ಲ ಸರ್. ಅದೇನಾರು ಆಗಿದ್ರೆ ಅದನ್ನ ಚುನಾವಣಾಧಿಕಾರಿಗಳಿರ್ತಾರೆ, ಅದನ್ನ ಮಾಡಿರ್ತಾರೆ ಸರ್ ಅವರು.
ಅಲ್ಲ, ಬೂತ್ ಜಾವದಿಂದ ಆಗಿಲ್ಲ, ನಡೆದಿಲ್ಲ, ಬೂತ್ನ ಎತ್ಕೊಂಡು ಹೋಗೋಂಥ ಕೆಲಸ ಆಗಿದೆ ಅನ್ನೋದು ಆರೋಪ ಸರ್.
ಅದು ತಪ್ಪು ಕಲ್ಪನೆಯಲ್ಲಿ ಆರೋಪ ಮಾಡ್ತಾ ಇದ್ದಾರೆ ಸರ್.
ಈ ಮರುಮತ ಎಣಿಕೆಗೆ ಮನವಿ ಮಾಡಿದ್ರು ಅದನ್ನ ಪರಿಗಣಿಸಿಲ್ಲ.
ಅದು ನಾವು ಇಲ್ಲಿ ಉಪಚುನಾವಣಾಧಿಕಾರಿಗಳಿರ್ತಾರೆ ಸರ್, ಮೈನ್ ಚುನಾವಣಾಧಿಕಾರಿ ಬ್ಯಾಂಗ್ಳೂರಲ್ಲಿ ಇರ್ತಾರೆ ಸರ್. ರಿಟೈರ್ಡ್ IAS officer ಕೋಆಪರೇಟಿವ್ನ ಒಬ್ಬರನ್ನ ಮಾಡಿರ್ತಾರೆ ಸರ್. ಅವ್ರ ಗೈಡ್ಲೈನ್ಸ್ ಮೇಲೆ ಕೊಡ್ತಾರೆ ಸರ್. ಇವರು ಕೊಟ್ಟಾಗ ಬೇಕಾದರೆ ಇವರು ಏನು ನಾನು ಮರು ಎಣಿಕೆ ಮಾಡಬೇಕು ಅಂತ ಹೇಳ್ತಾರೆ, ಅದನ್ನು ಮೈನ್ ಉಪ ಚುನಾವಣಾಧಿಕಾರಿ ಕೊಟ್ಟರೆ ಅದಕ್ಕೆ ಅದು ಆಸ್ಪದ ಇದ್ದರೆ ಮಾಡಿ ನೋಡ್ಬೋದು ಸರ್. ಪೇಪರೆಲ್ಲ ಮಿನಿಮಮ್ ಮ್ಯಾಕ್ಸಿಮಮ್ ಅವರು ನೆಕ್ಸ್ಟ್ ಅಧಿಕಾರ ಮುಗಿಯುವ ತನಕ ಗೌಪ್ಯವಾಗಿ ಅದನ್ನು ಅವರ ಅಧಿಕಾರದಲ್ಲಿ ಇಟ್ಕೊಂಡಿರ್ತಾರೆ ಸರ್, ಬ್ಯಾಲೆಟ್ ಪೇಪರ್ ಸರ್.
ಮರು ಎಣಿಕೆಗೆ ನಿಮ್ಮ ಸಮ್ಮತಿ ಇದೆ.
ಇಲ್ಲ, ಮರು ಎಣಿಕೆಗೆ ಯಾರಿಗ ಅನುಮಾನ ಇದೆ ಅವ್ರು ಮಾಡಿಸ್ಕೊಳ್ಬೋದು, ನಮ್ದೇನು ಅದಕ್ಕೇನು ವಿರುದ್ಧ ಏನಿಲ್ಲ ಸರ್. ಯಾರಿಗ ಅನುಮಾನ ಇದೆ, ನಾನು ಗೆಲ್ಲಬೇಕಾಗಿತ್ತು, ನಾನು 13 ಹೋಟೆಲ್ ಸೋತಿದ್ದೀನಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮರು ಎಣಿಕೆಗೆ ಅವಕಾಶ ಇದೆ, ಬೇಕಾದರೆ ಮಾಡ್ಕೊಳ್ಬೋದು ಸರ್.
ಸರ್, ಇದೇ ಮೊದಲು.
Nandini, Bharat News TV, Mysore.